ಇನ್ಮುಂದೆ ಇಂಥ ಆಟಗಳಲ್ಲಿ ಯಾವುದೇ ಕಾರಣಕ್ಕೂ ನಡೆಯಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥದ್ದನ್ನ MLA ನೇರವಾಗಿ ಹೇಳಿ ಬಯಸ್ತೀನಿ. MLA ಅವ್ರ ಹಿಂದೆ ಮುಂದಿರ್ತಕ್ಕಂಥವ್ರನ್ನ ಇಟ್ಕೊಂಡು ಬಂದೈತೆ ಅಂತ ಗೊತ್ತಿದ್ರು ಕೂಡ ಅವತ್ತೇ ಸೊಸೈಟಿ ಉದ್ಘಾಟನೆ ಮಾಡಬೇಕು ಅಂತ ಚಾಲೆಂಜ್ ಮಾಡಿದ್ರು ನಾವ ಕಾಂಗ್ರೆಸ್ನವರು. ಏನು ಹೇಳ್ತೀರಿ ನನ್ನ ಇತಿಹಾಸ ಹಂಗೆ ಹಿಂಗೆ ಅಂತೇಳಿ ಪತ್ರಿಕಾಗೋಷ್ಠಿ ಕರೆದು ನಿಮ್ ಇಡೀ ಇತಿಹಾಸನ ಜಾಲಾಡ್ತೀನಿ, ಸದ್ಯದಲ್ಲೇ ಜಾಲಾಡ್ತೀನಿ. ದುಡ್ಡು ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಲಾಯರ್ ಕೈಲಿ ನಾನು ಕೇಳ್ಬೇಕೇನ್ರಿ? ನನ್ನ ಬಗ್ಗೆ ಇತಿಹಾಸ ಹೇಳ್ತಾರಂತೆ, ರೆವಿನ್ಯೂ ಸೈಟ್ ಮಾಡ್ತಾರೆ. ನೀವ್ ಹಿಂದೆ ಮುಂದೆ ಕೂತಿದ್ರಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೆಲ್ಲ ಕೂತಿರಲ್ಲ, ಅವ್ರು ಏನೇ ಬಿಸ್ನೆಸ್ ಮಾಡ್ಕೊಂಡ್ ಬರ್ತಾರೆ ಅಂತ ಕೇಳ್ಕೊಂಬಂದು ನನಗೆ ಹೇಳ್ರಿ. ನಾನು ಏನ್ ಕೇಳಿದೆ ಗೊತ್ತು ಅದನ್ನ? ನಾನು ಅಲ್ಲಿ ಹೋದೆ, ಆ ಹೋಗಿದ್ದೇನಕ್ಕೆ ವರ್ಷ ಫೋನ್ ಮಾಡಿ ನಮ್ಮ ಮಲ್ಲಣ್ಣ ವರ್ಷ ನನ್ನ ಕೂಡ ಕರೆದಿಲ್ಲ ಬಾರಪ್ಪ ಇಲ್ಲಿ ಅಂತೇಳಿ. ನಾನು ಹೋಗಿ ಹೇಳಿದ ಇಷ್ಟೇ, ಅಲ್ಲಪ್ಪ ಕಾಂಟ್ರವರ್ಸಿ ಇರ್ತಕ್ಕಂಥ ಕ್ಷೇತ್ರ ಇದು, ಕಾಂಟ್ರವರ್ಸಿ ಇರ್ತಕ್ಕಂಥ ಕ್ಷೇತ್ರ ಯಾಡಾಳು, ಇಡೀ ತಾಲೂಕಿಗೆ ಗೊತ್ತು ಯಾಡಾಳು ಏನೇನು ನಡೀತದೆ, ಎಷ್ಟು ಸಮಸ್ಯೆ ಐತಿ ಅಂತೇಳಿ. MLA ಅವ್ರ ಹಿಂದೆ ಮುಂದಿರ್ತಕ್ಕಂಥವ್ರನ್ನ ಇಟ್ಕೊಂಡು ಬಂದೈತೆ ಅಂತ ಗೊತ್ತಿದ್ರು ಕೂಡ ಅವತ್ತೇ ಸೊಸೈಟಿ ಉದ್ಘಾಟನೆ ಮಾಡ್ಬೇಕು ಅಂತ ಚಾಲೆಂಜ್ ಮಾಡಿದ್ರು ನಾವ ಕಾಂಗ್ರೆಸ್ನವರು ಮಾಡಿದ್ದ ಅವರು. ಅಂತ ಆಡಂಬರ ನಿಮ್ಗೆ ಇದ್ದಿದ್ರೆ ಅವತ್ತು ಬೆಳಗ್ಗೆ ಉದ್ಘಾಟನೆ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳ ಕರ್ಕೊಂಡ್ಬಂದು ಉದ್ಘಾಟನೆ ಮಾಡಿದ್ರು ಕೂಡ ನಾನು ನಿಮ್ಮನ್ನು ಕೇಳ್ತಿರ್ಲಿಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಆ ಕ್ಷೇತ್ರಕ್ಕೆ ಬಂದಾಗ ಯಾವ ರೀತಿ ಸೌಜನ್ಯದಿಂದ ನಡ್ಕೋಬೇಕು ಅಂತಕ್ಕಂಥ ಗೊತ್ತಿರ್ತಕ್ಕಂಥ MLA ಜೊತೆನೆ MLA ಜೊತೆ ಮುಖಂಡರ ಕೈಲಿ ನಾವು ಕೇಳ್ಬೇಕಾ? ಇಂಥ ಕಷ್ಟಗಳನ್ನ ಇಡೀ ತಾಲೂಕಲ್ಲಿ ಹಲವಾರು ಜನ ಕಾರ್ಯಕರ್ತರು ಅನುಭವಿಸ್ತಾವ್ರೆ, ಗೊತ್ತೈತೆ. ಇವತ್ತು ಗಂಡ ಹೆಂಡತಿ ಅಂತ ಜಗಳಕ್ಕೆ ಹೋದ್ರು ಕೂಡ ಅವ್ರ ಕಾರ್ಯಕರ್ತರು ಫೋನ್ ಮಾಡಿ ಹೇಳ್ತಾರೆ, ಏ ನಮ್ಮ ಪಾರ್ಟಿ ಇಲ್ಲ ಕೇಸ್ ಹಾಕ್ರಿ ಅಂತೇಳಿ. ಇನ್ ಮುಂದೆ ಇಂಥ ಆಟಗಳಲ್ಲಿ ಯಾವುದೇ ಕಾರಣಕ್ಕೂ ನಡೆಯಕ್ಕೆ ಅವಕಾಶ ಕೊಡಲ್ಲ ಅಂತಕ್ಕಂಥದ್ದನ್ನ MLA ನೇರವಾಗಿ ಹೇಳಿ ಬಯಸ್ತೀನಿ. ನನ್ನ ಯಾವ ರೀತಿಯಲ್ಲೂ ಕಟ್ಟಾಕಕ್ಕೆ ಸಾಧ್ಯವಿಲ್ಲ. ಏನು ಹೇಳ್ತೀರಿ ನನ್ನ ಇತಿಹಾಸ ಹಂಗೆ ಹಿಂಗೆ ಅಂತೇಳಿ ಪತ್ರಿಕಾಗೋಷ್ಠಿ ಕರೆದು ನಿಮ್ ಇಡೀ ಇತಿಹಾಸನ ಜಾಲಾಡ್ತೀನಿ, ಸದ್ಯದಲ್ಲೇ ಜಾಲಾಡ್ತೀನಿ. ಈ ವಿಚಾರದಲ್ಲಿ ನನ್ನೇ ಎದುರಿಸ್ಬಿಟ್ಟು ಕೈ ನಾನೇನಂತ ಹೇಳಿದೆ, ನಾನು ಬಾಂಬೆಲಿದ್ದೆ ಅಂತ ಹೇಳಿಲ್ಲ, ನಾನು ಹೊರಗಡೆ ಇದ್ದೆ. ನಾನು ಅಕಸ್ಮಾತ್ ಏನಾದ್ರು ಕೂಡ ಈ ತಾಲೂಕಲ್ಲಿ ಇದ್ದಿದ್ರೆ ಈ ತರ ಅನಾಹುತ ಆಗಿ ಬಿಡ್ತಿರ್ಲಿಲ್ಲ. ವರ್ಷನಿಗೆ ಬುದ್ಧಿ ಹೇಳಿ ಮಲ್ಲನಿಗೆ ಕೈ ಮುಗಿದು ವಾಪಸ್ ಕರ್ಕೊಂಬರಂತ ಕೆಲಸ ಮಾಡ್ತಿದ್ದೆ. ನೀವು MLA ಆದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥ ಮಾತು ಕೇಳಿದ್ರೆ ಬಿಟ್ರೆ ನಾನು ಪಟಾಲ ಏನ್ ಕರ್ಕೊಂಬಂದು ಜಗಳ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ನಮ್ಮ ಕಾರ್ಯಕರ್ತ ಎದುರಿಸುವಂತ ಪ್ರಯತ್ನ ಮಾಡ್ತೀರಾ, ನನ್ನ ಕಟ್ಟಕ್ಕಂತ ಪ್ರಯತ್ನ ಮಾಡ್ತೀರಾ. ಇಡೀ ಇತಿಹಾಸದಲ್ಲೇ ನೀವ್ ಯಾರ್ಯಾರು ನನ್ಗೆ ಏನೇನ್ ಹೇಳಿದಿರಾ ಅದೆಲ್ಲ ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ಏನು ಮಾಡೋಕ್ಕಾಗಲ್ಲ. ನೀವೇನೇನೋ ನನ್ನ ಬಗ್ಗೆ ಜಾಲಾಡಿದ್ರ, ನನ್ನ ಪತ್ರಿಕಾಗೋಷ್ಠಿ ಕರಿಬೇಕಾದ್ರೆ ನಿಮ್ಮ MLA ನನ್ಗೆ ಹೇಳಿದ್ರು, ಸಾರ್ ಜಗಳನೆ ಸ್ವಲ್ಪ ಸಮಾಧಾನವಾಗಿ ತಲೆ ಕೆಡಿಸ್ಕೋಬೇಡಿ ಅಂತೇಳಿ. KRDPಲಿ ಅಲಾರ್ಕೋ ಕೆಲಸ ಮಾಡ್ಕೊಂಡು ರೈತರ ಮೇಲೆ ಕೇಸ್ ಹಾಕೊಂಡು 400 ಎಕರೆ ಗೋಮಾಳ ಜಾಗದಾಗೆ, 400 ಎಕರೆ ಗೋಮಾಳ ಜಾಗದಲ್ಲಿ ಅದೇನೋ ಇದು ಕೊಡಿಸ್ತೀನಿ ಅಂತೇಳಿ ದುಡ್ಡು ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಲಾಯರ್ ಕೈಲಿ ನಾನು ಕೇಳ್ಬೇಕೇನ್ರಿ?
ನನ್ನ ಬಗ್ಗೆ ಇತಿಹಾಸ ಹೇಳ್ತಾರಂತೆ, ರೆವಿನ್ಯೂ ಸೈಟ್ ಮಾಡ್ತಾರೆ. ನೀನ್ ಹಿಂದೆ ಮುಂದೆ ಕೂತಿದ್ರಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೆಲ್ಲ ಕೂತಿದ್ರಲ್ಲ, ಅವ್ರು ಏನೇ ಬಿಸ್ನೆಸ್ ಮಾಡ್ಕೊಂಡ್ ಬರ್ತಾರೆ ಅಂತ ಕೇಳ್ಕೊಂಡ್ ನನಗೆ ಹೇಳ್ರಿ, ಏನೇ ಕೆಲಸ ಮಾಡ್ತಾರೆ ಅಂತ. ಇವೆಲ್ಲ ನಿಮ್ ಮುಂದೆ ಯಾಕೆ ತರ್ತೀನಿ ಅಂದ್ರೆ, ವೈಯಕ್ತಿಕವಾಗಿ ನನ್ನ ತೇಜೋವಧೆ ಮಾಡೋದು, ನಮ್ಮ ಕಾರ್ಯಕರ್ತರಿಗೆ ಯಾರು ಕೂಡ ಆ ಥರ ತೇಜೋವಧೆ ಮಾಡೋದು ನೀವೆಲ್ಲ ಹೇಳ್ಬೇಕು. ಚೌಧರಿ ಒಬ್ಬನೇ ಅಲ್ಲ ಭಾರತೀಯ ಜನತಾ ಪಾರ್ಟಿ ಇರ್ತಕ್ಕಂಥದ್ದು. ಸುಮಾರು ಲಕ್ಷಾಂತರ ಜನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ತಾಲೂಕಲ್ಲಿ ಇದ್ದೀವಿ. ಯಾರ ಬಗ್ಗೆ ಮಾತಾಡಬೇಡ ಅಂತೇಳಿ ನಮ್ಮೆಲ್ಲ ಮೋರ್ಚಾ ಅಧ್ಯಕ್ಷರು ಕೂಡ ಮಾತಾಡುವಂತ ಶಕ್ತಿ ನಿಮ್ಮೆಲ್ಲರೂ ಬರ್ಬೇಕು ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರೂ ಮುಂದೆ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ನಾನು ಹೇಳ್ತೀನಿ, ಅವ್ರು ಏನೇನ್ ಮಾತಾಡಿದ್ರು, ಏನೇನ್ ಪ್ರಶ್ನೆ ಮಾಡಿದ್ರು, ನಾನು ಅದಕ್ಕೆಲ್ಲ ಉತ್ತರ ಕೊಡ್ತೀನಿ. ನಾನೇನು ಇವತ್ತು ಅನ್ಕೊಂಡಿರ್ಬೋದು, ಆದ್ರೆ 9 ದಿವಸ ಆಯ್ತು ಎಲ್ಲಿ ಚೌಧರಿ ವಾಯ್ಸ್ ಕಟ್ಟಾಕ್ಬಿಟ್ಟವ್ರೆ ಅಂತೇಳಿ. ನಾನು ಮಲಗಿಲ್ಲ, ಪಾರ್ಟಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸುಮ್ಮನೆ ಕೂತಿಲ್ಲ, ಪಾರ್ಟಿ ಸಂಘಟನೆ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ಉತ್ತರ ಕೊಡೋದ ಸಂದರ್ಭ ಬಂದಾಗ ಖಂಡಿತವಾಗ್ಲೂ ಕೊಡ್ತೀನಿ.